ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡೀವಿ. ನಾವು ಕೂಡ ಸೂಪರಾಗಿದ್ದೀವಿ. ಇವತ್ತಿನ ಒಂದು ರೆಸಿಪಿ ಅಂತ ಹೇಳ್ಬೋದು, ಏನಂತಂದ್ರೆ ಪಚಡಿ ರೀ. ಇದನ್ನು ಒಬ್ಬರು ವ್ಯೂವರ್ಸ್ ಕಾಮೆಂಟ್ ಮಾಡಿ ಹೇಳಿದ್ರೆ, ನೀವು ಆ ಪಚಡಿಯನ್ನು ಪೂರ್ತಿ ಶೇರ್ ಮಾಡಿರಿ, ರೆಸಿಪಿ ಶೇರ್ ಮಾಡಿರಿ ಅಂತೇಳಿ. ಅದಕ್ಕಾಗಿ ನಾನು ಅದನ್ನು ರೆಸಿಪಿ ಶೇರ್ ಮಾಡತ್ತೇನೆ ರೀ. ನಿಮಗೂ ಕೂಡ ಇಷ್ಟ ಆಕತ್ತಂತ ತಿಳ್ಕೊತೇನೆ ನನ್ಗೆ. ಮತ್ತು ಮೊನ್ನೆ ನಾನು ಹರ್ಬಲ್ ಕೊಕೊನಟ್ ಆಯಿಲನ್ನು ಮನೆಯೊಳಗೆ ತಯಾರು ಮಾಡ್ಕೊಂಡಿದ್ನಿ. ನಿಮಗೂ ಕೂಡ ಈಗಾಗಲೇ ಶೇರ್ ಮಾಡ್ಕೊಂಡನು. ಯಾರಿಗಾದ್ರೂ ಹೇರ್ಸ್ ಭಾಳ ಉದ್ರಾಕತ್ರ ನೀವು ಕೂಡ ಏನು ಮಾಡಿರಿ, ಆ ಥರ ಹೇರ್ಸನ್ನ ನೀವು ಏನು ಮಾಡ್ಬೇಕಂದ್ರೆ ಎಣ್ಣೆ ಹಚ್ಕೊರಿ. ಹೇರ್ಸನ್ನ ಆದಷ್ಟು ಉದುರ್ದಂಗೆ ನೋಡ್ಕೊರಿ ಮತ್ತು ಒಳ್ಳೆ ಸ್ಮೂತ್ ಆಗ್ತಾವೆ. ನಾನು ಕರ್ಲಿ ಇದಾವೆ ರೀ ಹೇರ್ಸ್, ಭಾಳ ಕರ್ಲಿ ಇದಾವೆ. ನಾನು ಅವ್ರಿಗೆ ಪಾರ್ಲರ್ದಾಗದು ಕೇಳ್ರಿ, ಅವ್ರ ಹೇರು ಇಲ್ಲೇ ವಾಶ್ ಮಾಡ್ತೀವಿ, ಆನಂತರ ನಾವು ಇದ್ರಲ್ಲೇ ಏನು ಅಂತಾರಲ್ರಿಪ್ಪ ಅವ್ರು, ಅದು ಪೂರ್ತಿ ಕೂದಲ ಸ್ಟ್ರೇಟ್ ಮಾಡ್ತಾನಂತ. ಆದ್ರೆ ನಮ್ಮ ಫ್ರೆಂಡ್ಸ್ದೆಲ್ಲ ಹೇರು ಏನಂತಂದ್ರೆ ಕೂದಲ ಸ್ಟ್ರೇಟ್ ಮಾಡಕತ್ರೆ ಇಸ್ತ್ರಿ ಮಾಡ್ದಂಗೆ ಅಂದ್ರೆ, ಇಸ್ತ್ರಿ ಮಾಡಿದಾಗ ಅಷ್ಟು ಹೆಂಗೆ ನೆಟ್ಟಗಿರ್ತಲ್ಲ ಹಂಗೆ ಅಂತ. ಅದಕ್ಕಾಗಿ ನೀವು ಹಂಗೆ ಮಾಡಿಸ್ಕೋಬ್ಯಾಡ್ರಿ ಅಂತ ಹೇರು. ಒಬ್ಬೊಬ್ರು ಕರ್ಲಿ ಹೇರ್ ಬೇಕಂತ ಹೇಳಿ ಮಾಡ್ಸ್ಕೊತಾರು, ನಿಮ್ಮ ನ್ಯಾಚುರಲ್ ಅದಾವು, ನೀವು ಯಾಕೆ ಮಾಡ್ಸ್ಕೊತೀನಿ ಅಂದಕ್ಕೆ ನಾನು ಮಾಡಿಸ್ಕೊಂಡಿಲ್ಲ ರೀ. ಈಗ ಒಂದು ನೋಡಿರಿ, ಒಂದು ಎರಡು ಮೂರು ನಾಲ್ಕು ಬಿಳಿ ಕೂದಲಾಗ್ಯಾವ. ಅದಕ್ಕಾಗಿ ನಾನು ಒಂದು ಏನಂತಂದ್ರೆ ಯಾವುದೇ ಮೆಹಂದಿ ಆಯ್ತು, ಕಲರ್ ಆಯ್ತು, ಏನು ಹಚ್ಕೋದ ನಾನು ಮನೆಯೊಳಗನ ಆ ಥರ ಒಂದು ಏನಂದ್ರೆ ಹರ್ಬಲ್ ಕೊಕೊನಟ್ ಆಯಿಲ್ನ ರೆಡಿ ಮಾಡ್ಕೊಂಡನು. ಹೇರ್ಸ ಇದಕ್ಕಿಂತ ದಿಪ್ಪ ಇದ್ದರು ನಾನು ಇನ್ನೂ ಇವಾಗ ಕಡಿಮೆ ಆಗ್ಯಾವ. ಫುಲ್ ದಿಪ್ಪ, ಫುಲ್ ಕರ್ಲಿ. ನನಗೆ ಏನಪ್ಪ ಸು ಸಾಫ್ಟ್ ಇದ್ದ ಹೇರ್ಸ್ ಯಾವಾಗ ಇರ್ತಾವಪ್ಪ ಅನ್ನೋ ಅಷ್ಟು ಫೀಲ್ ಆಕಿತ್ತು. ಮತ್ತು ಇಲ್ಲೇ ಭಾಳ ಕೂದಲು ಉದುರ್ತಿದ್ದು ರೀ, ಈಗ ಕೂದಲು ಉದುರೋದು ಕಡಿಮೆ ಆಗ್ಯಾವ. ಒಂದು ತಿಂಗ್ಳಿಗೆ ಒಂದು ಡಬ್ಬಿ ತುಂಬ್ತಿತ್ತು ರೀ ನಾನು ಕೂದಲು ಡಬ್ಬಿ. ನಮ್ಮ ಮನ್ಯಾಗ ಯಜಮಾನ್ರ ಕೂದಲು ಡಬ್ಬಿ ತೆಳಗಿಟ್ರೆ ಅದಕ್ಕೆ ಬೇಯ್ತಿದ್ರು ಅವ್ರು, ಕೂದಲ ಏನು ಇಟ್ಕೊಂಡು ಕುಂದಿರ್ತಿ ಅಂತೇಳಿ. ಹಾಗಾಗಿ ನಾನು ಅದನ್ನು ಒಂದು ರೂಮ್ನ್ಯಾಗ, ಟಾಯ್ಲೆಟ್ ರೂಮ್ನ್ಯಾಗ ಕಿಟ್ಕಿ ಐತ್ರಿ, ಅಲ್ಲಿ ಇಟ್ಟಿರ್ತೇನೆ. ಮತ್ತು ನೀವು ಕೂಡ ಆ ಆಯಿಲನ್ನ ರೆಡಿ ಮಾಡ್ಕೊಂಡು ಹಚ್ಕೊರಿ, ಕೂದಲು ಸ್ಟ್ರೇಟಾಗಿ ಬರ್ತಾವೆ. ಮತ್ತು ಹಂಗಾರೆ ಪಚಡಿ ರೆಸಿಪಿಗೆ ಬರೋಣ ಬರ್ರಿ, ಈಗ ಹೆಂಗೆ ಮಾಡೋದು ಅಂಥೇಳಿ ನೋಡ್ರಿ. ನನ್ಗೆ ಯಾವತ್ತೂ ಬೇಜಾರಾಗದಂದ್ರೆ ಆಲ್ ಟೈಮ್ my favourite ಪಚಡಿ ಅಂತ ಹೇಳ್ಬೋದು. ಇದನ್ನು ನಾವು ರೊಟ್ಟಿ ಜೊತೆ ತಿನ್ಬೇಕು ರೀ, ಅನ್ನದೊಳಗೆ ಹಾಕೊಂಡು ತಿನ್ನಬೇಕು, ಭಾರಿ ಸ್ ಇಷ್ಟಪಡ್ತೀರಿ ನೀವು ಕೂಡ. ಅಂದರೆ ಯಾವ ರೀತಿ ನಾವು ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋಣ ರೀ. ಮತ್ತು ಅದೇ ರೀತಿ ನಮ್ಮ ಚಾನಲ್ನ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಕೊಡಿರಿ ಮತ್ತು ಸಬ್ಸ್ಕ್ರೈಬ್ ಕೂಡ ಆಗ್ರಿ. ನಾನು ಇಲ್ಲೇ ವಿಡಿಯೋ ಲೆಂತಿ ಆಕತ್ತಂಥೇಳಿ ಕಟ್ ಮಾಡೋದು ಏನು ತೋರಿಸಿಲ್ಲ. ಈಗ ನಾನು ಏನೇನು ಕಟ್ ಮಾಡಿ ಅನ್ನೋದು ಹೇಳ್ತಾನೋ. ಅದಕ್ಕಿಂತ ಮುಂಚೆ ರೀ, ದಿನ ನಾನು ಈ ಥರ ಮೊಸರನ್ನು ಮನೆಯೊಳಗೆ ಮಾಡ್ಕೊಂಡಿರ್ತೇನೆ. ಮ್ಯಾಗಿನ ಕೆನೆ ಏನು ಬರ್ತೈತಲ್ಲ, ಅದನ್ನು ಕೆನೆ ಮೊಸರು ಇರ್ತದೆ, ಅದನ್ನು ಅಷ್ಟನ್ನು ತೆಗೆದು ಒಂದು ಈ ಒಂದು ಸ್ಟೀಲಿನ ಬೋಗುಣಿಗೆ ಹಾಕ್ತೇನೆ. ಇದು ಯಾವಾಗ ತುಂಬ್ತತ್ಲ ಅವಾಗ ನಾ ಏನು ಮಾಡ್ತಾನೋ, ಆ ಸ್ಟೀಲಿನ ಬೋಗುಣಿ ತುಂಬ್ತತ್ಲ ಅವಾಗ ಮಿಕ್ಸರ್ ಹಾಕ್ತಾನು. ಒಂದು ಪಾವು ಕಿಲೋ ಮ್ಯಾಗ ಬೆಣ್ಣೆ ಬರ್ತೈತೆ ರೀ. ಮನೆಯೊಳಗೆ ಬೆಣ್ಣೆ ಮಾಡ್ಕೊತಾನು. ಆದಷ್ಟು ಹೆಣ್ಮಕ್ಳು ಮನೆಯೊಳಗೆ ಒಗಾತಿಲೆ ಈ ಥರ ಒಂದು ಏನೋ ಒಂದು ಕೆಲಸ ಮಾಡ್ರೆ ಅವಾಗ ಏನಾಕತಿ, ನೀವು ಬೆಣ್ಣೆ ಕೊಂಡು ತರೋ ಅಗತ್ಯ ಇರೋದಿಲ್ಲ ರೀ. ಹಾಗಾಗಿ ನೀವು ಕೂಡ ಟಿಪ್ಸನ್ನು ಫಾಲೋ ಮಾಡಿರಿ. ಇಲ್ಲೇ ನಾನು ಪಚಡಿ ಮಾಡಕ್ಕೆ ಹೇಳ್ತೀನಲ್ಲ ರೀ, ಇಲ್ಲೇ ಒಂದು ಸೌತೆಕಾಯಿ, ಎರಡು ಟೊಮೆಟೊ, ಎರಡು ಉಳ್ಳಾಗಡ್ಡಿ, ಒಂದೆರಡು ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕೀನು. ಈಗ ಏನೇನು ಹಾಕೋದು ಅನ್ನೋದು ಹೇಳ್ತೇನೆ ನೋಡಿ. ಈಗ ಸಾಲ್ಟ್ ಹಾಕೀನಿ ರೀ. ಆಮೇಲೆ ಕೆಂಪು ಖಾರ ಹಾಕಬೇಕು. ಅಂದ್ರೆ ಈಗ ಮೆಣಸಿನ್ಕಾಯಿ ಒಂದು ಹಾಕಿನ ತಿಳ್ಕೊರಿ. ಇನ್ನು ನಿಮ್ಗೆ ಜಾಸ್ತಿ ಖಾರ ತಿಂತೇವಂದ್ರೆ ಜಾಸ್ತಿ ಹಾಕೋರಿ ಕೆಂಪು ಖಾರ ಪುಡಿ. ನಮ್ಮ ಮನ್ಯಾಗ ಮಸಾಲೆ ಕುಡ್ಸಿದ ಖಾರ ಇತ್ತು, ಅದಕ್ಕಾಗಿ ನಾ ಅದನ್ನು ಆ್ಯಡ್ ಮಾಡೀನಿ. ಕೆಂಪು ಪುಡಿನ ಕೂಡ ಹಾಕೋಬೋದು. ಮತ್ತು ಒಬ್ಬೊಬ್ರು ಗುಳೆ ಗುರೆ ಚಟ್ನಿ ಇರ್ತೈತಲ್ಲ, ಅದನ್ನು ಕೂಡ ಹಾಕೋತಾರೆ, ಅದು ಸೂಪರ್ ಇರ್ತೈತೆ ರೀ. ಇಲ್ಲೇ ಇನ್ನೊಂದು ಏನಂತಂದ್ರೆ, ನಾನು ಈ ಡಬ್ಬಿ ಒಳಗೆ ಪುಟಾಣಿ ಇರ್ತೈತಲ್ಲ ರೀ, ಪುಟಾಣಿ ಬೇಳೆಯನ್ನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೇನೆ. ಆ ಪುಟಾಣಿ ಪೌಡ್ರನ್ನ ಎರಡು ಬಿಟ್ಟು ಮೂರು ಸ್ಪೂನ್ ಅಥವಾ ಎರಡೂವರೆ ಸ್ಪೂನ್ ಅಷ್ಟು ಹಾಕಿರಿ. ಹಾಕಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ರಿ ಇದಕ್ಕೆ. ಆಮೇಲೆ ಕರಿಬೇವು ಹಾಕ್ರಿ, ಕೊತ್ತಂಬರಿ ಹಾಕ್ರಿ. ನಮ್ಮ ಮನ್ಯಾಗ ಕೊತ್ತಂಬರಿ ಖಾಲಿ ಆಗಿತ್ತು, ಅದಕ್ಕಾಗಿ ನಾನು ಒಣ ಕೊತ್ತಂಬರಿ ಪುಡಿ ಇರ್ತೈತಲ್ಲ ಮಾಡಿಟ್ಕೊಂಡಿರ್ತಾನೆ, ಅಂಥದ್ದು ಕೂಡ ಹಾಕ್ತೀನಿ ನೋಡಿರಿ. ಮನ್ಯಾಗಿದ್ದಂಥ ತರಕಾರಿಗಳು, ನಾ ಇದಕ್ಕೆ ಗಜ್ರಿ ಇರಾಕಿಲ್ಲ, ಸ್ಕಿಪ್ ಮಾಡೇನು. ನೀವು ಗಜ್ರಿ ಕೂಡ ಹಾಕ್ಬೋದು. ಗಜ್ರಿ, ಸೌತೆಕಾಯಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ ಹಾಕಬೇಡ್ರಿ. ಮತ್ತು ಕೆಂಪು ಖಾರ ಪುಡಿ, ಆನಂತರ ಉಪ್ಪು, ಸಕ್ಕರೆ ಇಷ್ಟು ಹಾಕಿ, ಪುಟಾಣಿ ಪೌಡ್ರ್ ಹಾಕಿ, ಮೊಸರು ಹಾಕಿ ಕಲಸ್ರಿ. ಕಲ್ಸಿದ ಮ್ಯಾಗ ಇದು ಗಟ್ಟಿ ಆಕತಿ. ಅವಾಗ ಒಂದು ಸ್ವಲ್ಪ ಏನು ಮಾಡಿರಿ, ನೀರನ್ನು ಹಾಕೋರಿ. ನೀರು ಹಾಕಿದ್ರೆ ನಿಮ್ಗೆ ತೆಳ್ಳಗಾಕತಿ. ನಿಮ್ಗೆ ಗಟ್ಟಿ ಗಟ್ಟಿ ಬೇಕಂತಂದ್ರೆ ನೀವು ಹಿಂಗೆ ಇಟ್ಕೊಂಡು ತಿನ್ನಿರಿ. ನಿಮ್ಗೆ ಇಲ್ಲಪ್ಪ ನಮ್ಗೆ ಒಂದು ಸ್ವಲ್ಪ ತೆಳ್ಳಗೆ ಬೇಕಂತಂದ್ರೆ ಒಂದು ಸ್ವಲ್ಪ ನೀರು ಹಾಕೋರಿ. ನಾ ಇದನ್ನು ಜಾಸ್ತಿ ಮಾಡೋದು ರೊಟ್ಟಿ ಜೊತೆ ಮಾಡ್ತೇನೆ ರೀ. ನಮ್ಮ ಮನ್ಯಾಗ ನಮ್ಮ ಯಜಮಾನ್ರಂತೂ ಫೇವ್ರೇಟ. ನಾ ಮಾಡೋದು ನೋಡಿ ಅವ್ರಿಗೂ ಕೂಡ ಇಷ್ಟ ಆಗೈತೆ ರೀ. ಅವರು ಪಚಡಿ ಮಾಡಿಲ್ಲ ಅಂತ ಕೇಳ್ತಿರ್ತಾರೆ. ಮತ್ತು ನಮ್ಮ ತವ್ರ ಮನೆಗೆ ಹೋದ್ರೆ ನನ್ಗೆ ನಮ್ಮ ಅಕ್ಕನ ಮಕ್ಕಳು ಸರ್ ಅಂತಾರೆ, ಈಗ ಜಾಸ್ತಿ ಫೇಮಸ್ ಅಂದ್ರೆ ಅಂಟಿ ಫೇಮಸ್ ಅಂದ್ರೆ ಪಚಡಿ ಮತ್ತು ಪಲಾವ್ ಅಂದ. ಇದನ್ನು ಬಿಟ್ಟು ಪಲಾವ್ ಬಿಟ್ಟು ಏನು ಬರ್ಲಕ್ಕ ಈಗ ಅಂತ ಕಾಮಿಡಿ ಮಾಡ್ತಾರೆ ಅವ್ರು. ಪಚಡಿ ಆನಂತರ ನನ್ನ ಫೇವ್ರೇಟ್ ಪಲಾವ್ ನೋಡಿರಿ. ಈಗ ನಾನು ಇಲ್ಲೇ ಏನು ಪಲ್ಯ ಮಾಡತ್ತೇನಂದ್ರೆ ಅಲಸಂದಿ ಕಾಳು ಪಲ್ಯ ಮಾಡಕ್ಕೆ ಇಲ್ಲೇ ಉಳ್ಳಾಗಡ್ಡಿ ಹೆಂಚಿಟ್ಕೊಂಡನು. ಅಲಸಂದಿ ಕಾಳು ಕೂಡ ಕುದ್ ಅಂದ್ರೆ ಅವನ್ನ ಕುದಿಸಿದೆನು. ಈಗ ಕೊತ್ತಂಬರಿ ಶಿವಡ ಒಂದೆರಡು ಯಜಮಾನ್ರು ಒಮ್ಮೆ ಎರಡು ತಂದಿರು. ಅವಾಗ ಏನು ಮಾಡೀನಿ ನಾನು, ಒಂದನ್ನು ಡೈಲಿ ಯೂಸ್ ಮಾಡ್ಕೊಂಡು, ಒಂದು ಏನಾಯಿತು ಒಣಗಿಸಿ ಈ ಥರ ಪುಡಿ ಮಾಡಿ ಇಟ್ಕೊಂಡು. ಅವಾಗ ಏನಾಗತ್ತಂದ್ರೆ ಪುಡಿ ಇದ್ದಿದ್ದನ್ನು ನಮ್ಗೆ ಮನ್ಯಾಗ ಕೊತ್ತಂಬರಿ ತಾಜಾ ಕೊತ್ತಂಬರಿ ಇಲ್ಲಾಗ ಈ ಥರ ಒಣ ಪುಡಿಯನ್ನು ಹಾಕ್ಬೋದು. ಇದೊಂಥರ ಒಂದು ಟಿಪ್ಸ್ ಅಂತ ತಿಳ್ಕೊರಿ. ಬೆಣ್ಣೆ ಮಾಡ್ಕೋಬೋದು ಈ ಥರ. ಅಂದ್ರೆ ಬೆಣ್ಣೆಯನ್ನು ನಾವು ಮನೆಯೊಳಗನ ಮಾಡ್ಕೋಬೋದು, ಮ್ಯಾಗಿನ ಕೆನಿಕಿನ ತೆಗೆದಿಟ್ಟು. ಅದೇ ರೀತಿ ಕೊತ್ತಂಬರಿದು ಎಷ್ಟ ತಂದಾಗ ಅದನ್ನು ಸೋಸಿಟ್ಟು ಒಣಗಿಸ್ರಿ, ಪುಡಿ ಮಾಡಿ ಇಟ್ಕೊರಿ. ನಿಮ್ಗೆ ಬೇಕಾದ ಬೇಕಾದಾಗ ಬರ್ತೈತೆ ರೀ. ಅಂದ್ರೆ ಕೊತ್ತಂಬರಿ ತಾಜಾ ಕೊತ್ತಂಬರಿ ಇಲ್ಲ ಅಂದಾಗ, ಹಸಿ ಕೊತ್ತಂಬರಿ ಇಲ್ಲ ಅಂದಾಗ ಒಣ ಕೊತ್ತಂಬರಿ ಕೂಡ ಬರ್ತೈತಿ.
ಇವತ್ತು ಅಜ್ಜಿ ಊರಿಗೆ ಹೊಂಟಿದ್ರ, ಹಾಗಾಗಿ ನಾನಿಲ್ಲೇ ಮಾವಿನ ಹಿಂಡಿ ಮಾಡೀನಿ, ಮಾವಿನಕಾಯಿ ಹಿಂಡಿ ಮಾಡಿದ್ನಿ. ಮತ್ತು ಅಲಸಂದಿ ಕಾಳು ಪಲ್ಯ ಫುಲ್ ಹಣ್ಣಾಗಿ ಕುದಿಸೇನು. ರೊಟ್ಟಿ ಆನಂತರ ಅವ್ರಿಗೂ ಹೆಚ್ಚು ರೊಟ್ಟಿನೇ ಇಷ್ಟಪಡ್ತಾರೋ, ಹಲ್ಲಿನ ಪ್ರಾಬ್ಲಮ್ ಆಕತ್ತಂಥೇಳಿ ಅದಕ್ಕೆ ಪೂರ್ತಿ ಸ್ಮ್ಯಾಶ್ ಮಾಡಿ ಪಲ್ಯ ಮಾಡ್ತಾನೆ. ಯಾಕಂದ್ರೆ ಅವನ್ನ ನೆನೆ ಇಟ್ಟಿನಿ ನಾನು ರಾತ್ರಿ ಅಲಸಂದಿ ಕಾಳು. ಪಚಡಿ ಅಂತೂ ರೆಡಿ ಆಯಿತು. ಈಗ ಅಲಸಂದಿ ಕಾಳನ್ನ ಒಗ್ಗರಣೆ ಕೊಟ್ಕೋತಾನು. ಒಗ್ಗರಣೆ ಕೊಟ್ಕೊಂಡು ಅನ್ನಕ್ಕೆ ಇಟ್ಕೊಂಡು ರೊಟ್ಟಿ ಮಾಡ್ರೆ ನಮ್ಮ ಒಂದು ಬೆಳಗಿನ ಊಟಕ್ಕೆ ಏನಂತಂದ್ರೆ, ನಾ ಇದನ್ನು <laughs> ಇನ್ನೊಂದು ಹೇಳ್ಬೇಕಂದ್ರೆ ಪಚಡಿ ರೀ ಬರಬ್ಯಾಲೆ ತಿಂತಾನೆ ರೀ, ಅಷ್ಟು ಟೇಸ್ಟ್ ಆಗ್ತೈತಿ. ಮತ್ತು ನೀವು ಒಮ್ಮೆ ಮಾಡ್ಕೊಂಡು ತಿನ್ನಿರಿ. ನನ್ಗೆ ಕಾಮೆಂಟ್ ಮಾಡಿ ಹೇಳಿದ್ರಲ್ರಿ, thanks ರೀ. ನೀವು ಕೂಡ ನೋಡಿರಲ್ರಿ, ನೀವು ಕೂಡ ಪಚಡಿಯನ್ನು ಮಾಡ್ಕೊರಿ, ಇದೇ ಥರ ಇರ್ತೈತಿ. ಈಗ ನೋಡಿರಿ ರೊಟ್ಟಿ ಮಾಡೀನಿ ರೀ, ಬಿಸಿ ಬಿಸಿ ರೊಟ್ಟಿ, ಈ ಥರ ಸಲಾಡು, ಆನಂತರ ಮಾವಿನಕಾಯಿ ಹಿಂಡಿ, ಉಪ್ಪಿನಕಾಯಿ, ಮೊಸರು ಹಚ್ಕೊಂಡು ತಿನ್ನಾಕತ್ರ. ಒಂದೇ ರೊಟ್ಟಿ ತಿನ್ನೋರು ಎರಡು ಅಥವಾ ಮೂರು ರೊಟ್ಟಿ ತಿಂತಾರೆ. ನಾ ಮಾತ್ರ ಫಸ್ಟ್ನಿಗೆ ಒಂದು ಹಚ್ಕೊಂಡಿರ್ತಾನೆ ರೀ, ಟೇಸ್ಟ್ ಅನ್ಸಕತ್ತಿಲ್ಲ ಮತ್ತೊಂದು ತಿಂತಾನೆ, ಅನ್ನ ಕಡಿಮೆ ಮಾಡ್ತಾನೆ. ಮತ್ತು ಲಾಗ್ ಕೊನೆಗೆ ನಿಮ್ಗೊಂದು ಏನಂತಂದ್ರೆ, ವಾಕಿಂಗ್ ಹೋಗಿರ್ತಿರಲ್ಲ, ಅವಾಗ ಯಾವ ರೀತಿ ವಾಕಿಂಗ್ ಹೋಗಬೇಕು ಅನ್ನೋದು ಕೂಡ ನಿಮ್ಗೆ ತೋರಿಸ್ತೇನೆ ನೋಡಿರಿ. ದಿಶಾ ಪರ್ಮಿಷನ್ ಅವರು ನನಗೆ ಕಾಮೆಂಟ್ ಮಾಡಿ ಹೇಳಿದ್ರು ಅಂತ ಏನಲ್ರಿ, ಅವ್ರಿಗಾಗಿ ಈ ಒಂದು ರೆಸಿಪಿ ಅಂತ ತಿಳ್ಕೊರಿ. ಅದೇ ರೀತಿ ಇವತ್ತಿನ ಊಟ ಯಾರಿಗೆಲ್ಲ ಇಷ್ಟ ಆಯಿತು ಅಂಥೇಳಿ ಕಾಮೆಂಟ್ ಮಾಡಿರಿ. ಮತ್ತು ನೀವು ಕೂಡ ಆದಷ್ಟು ಹೆಲ್ದಿ ಆದ ಊಟ ಇದೇ ಥರ ಊಟ ಮಾಡ್ಕೊತೀನಿ ರೀ. ಅಡುಗೆ ಮಾಡ್ಕೊಳಕ್ಕೆ ಬೇಸರ ಮಾಡ್ಕೋಬೇಡ್ರಿ. ತಿನ್ನೋಕಂತ ಹುಟ್ಟೈತೆ ಜೀವ ರೀ, ಆದ್ರೆ ಅಗದಿ ಆಯ್ಲಿ ಫುಡ್ ಆಯ್ತು, ಸ್ವಿ ಕರೆ ಕಾರ್ಬೋಹೈಡ್ರೇಟ್ಸ್ ಆಯ್ತು, ಹೀಗೆಲ್ಲನೂ ಭಾಳ ಯಾವುದೂ ತಿನ್ನೋಂಗಿಲ್ಲ ನೋಡಿರಿ. ಅತಿ ಆದ್ರೆ ಅಮೃತ ಕೂಡ ವಿಷ ಆಕತ್ತಲ್ರಿ. ಹಂಗೆ ನಾವು ಆದಷ್ಟು ಊಟನ ಎಲ್ಲನೂ ತಿನ್ಬೇಕಂತ. ಈಗ ನಮ್ಗೆ ಪ್ಯಾಟ್ ಬರಾಕ, ಶುಗರ್, ಬಿ ಪಿ ಎಲ್ಲ ಬರಕ್ಕೆ ಏನು ಕಾರಣ ಅಂದ್ರೆ ನಮ್ಮ ಫುಡ್ ರೀ, ನಮ್ಮ ದಿನಚರಿ ಹೆಂಗಿರ್ತೈತೆ ಅನ್ನೋದು ನೋಡಿರಿ. ಇವತ್ತು ನಾನು ಮಾರ್ನಿಂಗ ವಾಕಿಂಗ್ ಹೋಗೀನಿ. ಈ ವಾಕಿಂಗ್ ಹೋಗಿದ್ದು ವಿಡಿಯೋ ಯಾಕೆ ತೋರ್ಸತ್ತನಂದ್ರೆ ನಿಮ್ಗೆ, ಇಲ್ಲಿ ಹೊಲದಾಗ ಯಾರ ಮನೆಗಳು ಇರ್ತಾವಲ್ಲ ಅವ್ರು ಪುಣ್ಯವಂತರು. ಯಾಕಂತಂದ್ರೆ ಅವ್ರಿಗೆ ಏನಂತಂದ್ರೆ ಹೊಲದ ವಾತಾವರಣ ಫ್ರೆಶ್ ಇರ್ತೈತಿ, ಅಲ್ಲಿ ಗಾಡಿ ಪಾಡಿ ಏನೂ ಇರೋದಿಲ್ಲ, ಅದಕ್ಕಾಗಿ ಅವ್ರಿಗೆ ಆರೋಗ್ಯವಂತರು ಇರ್ತಾರೆ. ಅದೇ ರೀತಿ ಈಗ ಆಕಳಾತು, ಎಮ್ಮೆ ಆತು, ಬೆಕ್ಕು, ನಾಯಿ, ಕಾಡಿನಾಗಿನ ಪ್ರಾಣಿ ಯಾವ್ಕಾರ ಬಿ ಪಿ ಶುಗರ್ ಐತ್ರಿ ಪ್ರಾಣಿಗಳಿಗೆ? ಇಲ್ಲ. ಕಾರಣ ಏನಂತಂದ್ರೆ ಮನುಷ್ಯಾಗಷ್ಟೇ ಯಾಕೆ ಬಿ ಪಿ ಶುಗರ್ ಅಂದ್ರೆ, ಮನುಷ್ಯ ಹಗಲು ಹನ್ನೆರಡು ತಾಸು ಚಪ್ಪಲ್ ಹಾಕೊಂಡು ಅಡ್ಡಾಡ್ತೈತಿ, ಭೂಮಿ ಮ್ಯಾಗ ಬರಿಗಾಲಲ್ಲಿ ಅಡ್ಡಾಡೋದಿಲ್ಲ, ಅದಕ್ಕಾಗಿ ಮನುಷ್ಯಾಗ ರಕ್ತ ಸಂಚಾರ ಆಗೋದಿಲ್ಲ, ಅದಕ್ಕಾಗಿ ಏನಾಕತಿ ಬಿ ಪಿ ಶುಗರ್ ಬರ್ತೈತಿ. ನೀವು ವಾಕಿಂಗ್ ಮಾಡುವಾಗ ಹುಲ್ಲೊಳಗಾತು, ಆನಂತರ ಈ ಥರ ಬರಗಾಲನ್ನ ನೀವು ಅಡ್ಡಾಡ್ರಿ, ನಿಮಗೂ ಕೂಡ ಆರೋಗ್ಯವಂತರಾಗಿರ್ತೀರಿ. ಈ ಲಾಗ ಇಷ್ಟ ಆಗೈತೆ ಅಂತ ಮುಗಿಸ್ತೇನೆ ರೀ.